ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಜಸ್ಟ್ ಊಟ ಆಯ್ತು, ಎಲ್ಲ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ವ್ಲಾಗ ಶುರು ಮಾಡೀನಿ. ಮಜ್ಜಿಗೆ ಮಾಡಬೇಕಿತ್ತು, ನಿನ್ನೆನೇ ಮಾಡಬೇಕು ಅಂತಿದ್ದೆ, ಮೊನ್ನೆ ತೋರಿಸಿದ್ನೆಲ್ಲ ನಿಮ್ಮ ಅಕ್ಕೆ ನೀನು. ಮತ್ತು ಹೊರಗಿಡೋದು ಮತ್ತು ಒಳಗಿಡೋದು ಹಿಂಗೆ ಆಯ್ತು, ಫ್ರಿಜ್ನಾಗ ಮಾಡೋಕ್ಕನ ಆಗಲಿಲ್ಲ. ಸೊ ಇವತ್ತು ಸೊ ಸ್ವಲ್ಪ ಲಗುನ ಊಟ ಆಗಿತ್ತಲ್ಲ, ಹೀಗಾಗಿ ಮಜ್ಜಿಗೆ ಮಾಡ್ಕೋತೀನಿ ಪಟ ಪಟ. ಎಷ್ಟಾಗೈತೆ ಅಂದರೆ ಎಲ್ಲ ಫುಲ್ ತಣ್ಣಗಾಗೈತಿ ನೋಡೋಣ ಎಷ್ಟು ಬರ್ತೈತೆ. ಇವತ್ತು ಮಜ್ಜಿಗೆ ಮಾಡ್ತೀನಿ, ಹಂಗೆ ವ್ಲಾಗು ಮತ್ತು ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಹಿಂಗೆ ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ಸ್ವಲ್ಪ ನೀರು, ನಾರ್ಮಲ್ ನೀರು ಹಾಕಿ ನಾನು ಮಿಕ್ಸಿ ಏನೈತಲ್ಲ ಉಲ್ಟಾ ಪುಲ್ಟಾ ಈ ಕಡೆಗೆ ಒಂದು ಸತಿ ಈ ಕಡೆಗೆ ಒಂದು ಸತಿ ತಿರುಗಿಸಿದ್ರೆ ಬೇಗ ಆಕತಿ. ಸೊ ಮಜ್ಜಿಗೆ ನೋಡ್ರಿ ಹೆಂಗೆ ಬಂತು. ಈಗ ಎರಡನೇ ಸತಿ ಮಾಡ್ಕೊಳ್ಳೋಣ, ಮುಗೀತು ನೋಡ್ರಿ. ಹತ್ತರಿಂದ ಹನ್ನೆರಡು ದಿನಕ್ಕೆ ನೋಡ್ರಿ ಇದು. ಸೊ ಈಗ ಏನು ಮಾಡ್ತೀನಿ ಅಂದರೆ ಇದ್ರಾಗ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ತೆಗಿತೀನಿ. ಇಷ್ಟ ಆಯ್ತು ನೋಡ್ರಿ ಬೆಣ್ಣೆ. ಈಗ ಕಾಯಕ್ಕೆ ಇಡ್ತೀನಿ. ಈ ಕಡೆಗೆ ಬೆಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ನೋಡ್ರಿ. ಅದೇ ಪಾತ್ರೆಗೆ ಇಟ್ಕೊಂಡೀನಿ, ಸ್ಟೀಲಿನ ಪಾತ್ರೆಗೆ ಏನೂ ಆಗಂಗಿಲ್ಲ, ಜಲ್ದಿ ಐತೆ. ಆಮೇಲೆ ಇದು ಸ್ವಲ್ಪ ದಪ್ಪ ತಳನೂ ಐತಿ, ನಡೀತೈತಿ. ಈ ಕಡೆಗೆ ನಾನು ಒಂದು ಜ್ಯೂಸ್ ಮಾಡಕತ್ತೀನಿ. ಪುದೀನ ಮತ್ತು ಚಾಯ್ ಸೊಪ್ಪು ಇರ್ತೈತಲ್ರಿ, ನಾವೇನು ಗೌತಿ ಚಾ ಅಂತೀವಲ್ಲ, ಚಾಯ್ಗೇನು ಹಾಕ್ತೀವಲ್ಲ, ಆ ಸೊಪ್ಪು ಉಪಯೋಗಿಸ್ಕೊಂಡು ಒಂದು ಜ್ಯೂಸ್ ಮಾಡಕತ್ತೀನಿ, ಅಂದರೆ ಶರ್ಬತ್ ಟೈಪ್ ಮಾಡತ್ತೀನಿ ಅಂತ. ಅದ್ರ ಜೊತೆಗೆ ಇನ್ನೂ ಒಂದು ಮಾಡಿ ತೋರಿಸ್ತೀನಿ. ಸೊ ಎರಡಕ್ಕೂ ಸ್ವಲ್ಪ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ, ಹಂಗಾರೆ ತೋರಿಸ್ತೀನಿ. ಕ್ವಿಕ್ಕಾಗಿ ಮಾಡ್ಬೋದು. ಆಮೇಲೆ ಆರೋಗ್ಯ ದೇಹಕ್ಕಂತೂ ಭಾಳ ಅಂದ್ರೆ ಭಾಳ ತಂಪು ಕೊಡ್ತೈತಿ, ಅದ್ರ ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದು ಪುದೀನ ಮತ್ತು ಚಾಯ್ ಸೊಪ್ಪು. ಅದನ್ನ ಹೆಂಗೆ ಮಾಡೋದಂತ ಶೇರ್ ಮಾಡ್ಕೊತೀನಿ. ಪಟ್ನ ಬರ್ರಿ, ಯಾಕಂದರೆ ಸಿದ್ದು ಅವಾಗವಾಗ ಜ್ಯೂಸ್ ಬೇಕು, ಅದು ಬೇಕು, ಇದು ಬೇಕು ಅಂತ ಶುರು ಎಬ್ಸಿರ್ತಾನೆ. ಸೊ ಹೀಗಾಗಿ ಒಂದು ಗ್ಲಾಸ್ ಮಾಡಿಡೋಣ ಅಂತಂದು ಹೇಳಿ ಸೊ ಮಾಡಾಕತ್ತೀನಿ. ಪಟ್ನ ಶೇರ್ ಮಾಡ್ಕೊತೀನಿ ಬರ್ರಿ. ಈ ಥರ ಮಾಡಿಕೊಟ್ರೆ ಹುಡುಗರು ತಿಂತಾವು. ಸೊ ಈಗ ಸ್ವಲ್ಪ ಟೈಮ್ ಇತ್ತಲ್ಲ, ಹೀಗಾಗಿ ಅದು ಒಂದು ಸ್ವಲ್ಪ ರೆಸಿಪಿನ ತೋರಿಸಿರತ್ತೆ ನಿಮಗೆ ಜ್ಯೂಸಿಂದು ಅಂತಂದು ಹೇಳಿ ತೋರ್ಸಾಕತ್ತೀನಿ. ಕ್ವಿಕ್ಕಾಗಿ ಆಕತಿ ಮತ್ತು ಈಸಿನೂ ಐತ್ರಿ. ಏನಂತ ಏನು ಕೆಲವೊಬ್ರಿಗೆ ಗೊತ್ತೂ ಇರ್ಬೋದು ಅಂದ್ಕೊಂಡಿನಿ ಈಗಂತೂ. ಯಾಕಂದ್ರೆ ಭಾಳಷ್ಟು ಆ ಕಡೆ ಈ ಕಡೆ ಯೂಟ್ಯೂಬ್ನಾಗ ಅಲ್ಲಿ ಇಲ್ಲಿ ನೋಡಿ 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 ಈಗ ತಣ್ಣಗೆ ಬೇಕು ಅನ್ಸತ್ತಲ್ರಿ. ಹೀಗಾಗಿ ಜ್ಯೂಸ್ದು ಸುಮಾರು ವೆರೈಟಿ ಅದು ಎಲ್ಲ ಬರ್ತವೆ. ಸರ್ಚ್ ಮಾಡಿರಂತೂ ಭಾಳ ಅಂದ್ರೆ ಭಾಳ ಬರ್ತಾವೆ. ಸೊ ಇದು ಭಾಳಷ್ಟು ಜನ ನೋಡಿಲ್ಲ ಅಂತ ಅಂದ್ಕೊಂಡೀನಿ. ಸೊ ಹೀಗಾಗಿ ಶೇರ್ ಮಾಡ್ಕೊ ಶೇರ್ ಮಾಡ್ಕೊಳಕತ್ತೀನಿ. ಡಿಫ್ರೆಂಟ್ ಆಗೈತಿ. ಎರಡು ನಮ್ಮ ಪಾಟ್ನಾಗ ಇದ್ದು ರೀ, ಪುದೀನನೂ ಐತಿ ಮತ್ತು ಗ್ಲಾಸೂ ಐತಿ. ಹಿಂಗಾಗಿ ಸಿದ್ದುಗೋಸ್ಕರ ಮತ್ತು ಅವನಿಗೆ ಸ್ವಲ್ಪ ಇಸ್ ಈ ಥರ ಒಂದು ಸ್ವಲ್ಪ ಹೆಲ್ದಿ ಜ್ಯೂಸು ಕುಡ್ಸೋಣ ಅಂತ ಟ್ರೈ ಮಾಡತ್ತೀನಿ. ಸೊ ಹೀಗಾಗಿ ಬರ್ರಿ, ಏನೇನು ತೊಗೊಂಡೀನಿ ಅನ್ನೋದು ತೋರಿಸ್ತೀನಿ. ಮಿಕ್ಸಿ ಜಾರ್ ತೊಗೊಂಡೀನಿ. ಮಿಕ್ಸಿ ಜಾರಿಗೆ ಚಾಯ್ ಸೊಪ್ಪು ಮತ್ತು ಸ್ವಲ್ಪ ಪುದೀನ. ನೀವು ಎಷ್ಟು, ನಾನು ಈಗ ಒಂದೇ ಗ್ಲಾಸ್ ಮಾಡಾಕತ್ತೀನಿ ರೀ, ಸಣ್ಣ ಗ್ಲಾಸ್. ಹೀಗಾಗಿ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಏನು ಹಾಕ್ಕೋಬೇಕಂದ್ರೆ ಸ್ವಲ್ಪ ಚಾಟ್ ಮಸಾಲ ಅಗದಿ ಒಂದು ಚಿಮುಟ್ ಚಿಟಿಗೆ ಬರ್ ತೊಗೊಂಡು ನೋಡ್ರಿ ಅಷ್ಟೆ. ಇದು ಏನಂತಂದ್ರೆ ಕಲ್ಸಕ್ರೆ ಇರುತ್ತಲ್ರಿ, ಕಲ್ಸಕ್ರೆ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಅದನ್ನು ನಮ್ಗೆ ಎಷ್ಟು ಬೇಕೋ ನೋಡಿ ಹಾಕ್ಬೇಕು. ಒಂದು ಎರಡು ಸ್ಪೂನ್ ಹಾಕ್ಕೋತೀನಿ, ಯಾಕಂದ್ರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಕೊಟ್ರೆ ಹುಡುಗರು ತಿಂತಾವಲ್ರಿ. ಕಲ್ಸಕ್ರೆ ಇದ್ರಲ್ಲಿ ಇಲ್ಲ ಬೇಕಂದ್ರೆ ನೀವು ಬೆಲ್ಲನ ಹಾಕ್ಕೊಬೋದು, ಸಕ್ರೆ ಬದಲಿ ಕಲ್ಸಕ್ರೆ ಹಾಕ್ಕೊಳ್ರಿ. ಒಂದು ಇದರಿಂದ ಬರೋಬ್ಬರಿ ನಾನು ಒಂದು ಎರಡು ಸ್ಪೂನ್ ಹಾಕ್ಕೊಂಡೀನಿ ನೋಡಿರಿ. ಸೊ ಇದನ್ನಾಗ ಇದನ್ನ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಗ್ರೈಂಡ್ ಮಾಡ್ಕೊ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಮಿಕ್ಸಿ ಮಾಡ್ಕೊಂಬಂದೀನಿ ನೋಡಿರಿ. ಹಿಂಗಾಗಿ ಇದು ಸೋಸೋದ್ರಿಂದನೇ ಸೋಸ್ಕೊಳತ್ತೀನಿ ನೋಡಿರಿ. ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಫುಲ್ಲೆಲ್ಲ ಸೋಸ್ಕೊಳತ್ತೀನಿ ನಾನು. ಮಸ್ತಾಗಿ ಒಂದೆರಡು ಐಸ್ ಕ್ಯೂಬ್ ಹಾಕಿ ನೋಡಿರಿ. ಐಸ್ ಕ್ಯೂಬ್ ಹಾಕಿ ಚೆಂದಾಗಿ ಮಿಕ್ಸ್ ಮಾಡತ್ತೀನಿ.
ಬೇಕಂದ್ರೆ ಮೇಲೆ ಮತ್ತು ಒಂದು ಐಸ್ ಕ್ಯೂಬ್ ಹಾಕೋಬೇಕು. ಮಸ್ತಾಗಿ ರೆಡಿ ಆಯ್ತು ನೋಡಿರಿ. ಸೈಡಿಗಿಟ್ಟು ಇನ್ನೊಂದು ಜ್ಯೂಸ್ ಮಾಡೋದು ತೋರಿಸ್ತೀನಿ. ಪಟ್ನ ಆಗ್ತೈತೆ ನೋಡ್ರಿ ಅದು. ಇಲ್ಲೇ ಒಂದು ಗ್ಲಾಸ್ ನೀರು ತೊಗೊಂಡಿನಿ. ಇದೇನೋ ಸಕ್ಕರೆ ಇಟ್ಕೊಂಡಿದ್ನಲ್ರಿ ನಾನು, ಇದು ಆಗ್ತೈತಿ. ಎರಡು ಸ್ಪೂನ್ ಅಂತೂ ಆರಾಮಾಯ್ತದೆ, ಅಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ. ಈಗ ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನ್ನ ಬೆಣ್ಣೆ ಕುದಿಯಾಕತ್ತೈತೆ ನೋಡ್ರಿ, ಆವಾಜ್ ಕೇಳ್ತಿರ್ಬೋದು ನಿಮ್ಗೆ. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡೆ. ಇದ್ರ ಜೊತೆಗೆ ಸಕ್ಕರೆ ಹಾಕೋತೀವಲ್ಲ, ಸಕ್ಕರೆ ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ನಾನು ಒಂದು ಎರಡು ಚಮಚ ನಾನು ಇಲ್ಲೇ ಗ್ಲುಕಾನ್ ಡಿ ಹಾಕ್ಕೊಂಡಿನಿ ರೀ. ಅದು ವಿಡಿಯೋನೇ ಆಗಿಲ್ಲ, ಆಫ್ ಆಗಿಬಿಟ್ಟತಿ, ನಾನು ಆನ್ ಆಗೈತೆ ಅಂತ ತಿಳ್ಕೊಂಡಿನಿ. ಇದಾದಮೇಲೆ ಮತ್ತೆ ನಾನು ನಿಂಬೆಹಣ್ಣು ಅದು ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತೀನಿ. ತೆಗೆದು ತೊಗೊಂಡು ನಾನು ಅಲ್ಲೇ ಫುಲ್ಲ ಹಿಂಡ್ಕೊತೀನಿ. ಮತ್ತೇನಾರ ಬೀಜ ಇತ್ತು ಅಂದ್ರೆ ತೆಗಿಬೋದು. ಫುಲ್ಲು ಅರ್ಧನೇ ಅರ್ಧ ಹಾಕ್ಕೊಂಡು ನೋಡಿರಿ. ಒಂದು ಬೆಣ್ಣೆ ರೆಡಿ ಆಯಿತು. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇದಕ್ಕೆ ಮತ್ತೆ ನಮಗೆ ಎಷ್ಟು ಬೇಕೋ ನೀರು ನೋಡಿಕೊಂಡು ಚಿಯಾ ಸೀಡ್ಸು ನೆನೆ ಹಾಕಿ ಇಟ್ಕೊಂಡಿರ್ತೀನಿ. ಹಿಂಗೇನಾರ ಜ್ಯೂಸ್ ಬೇಕು ಅಂದ್ರೆ ಮಾಡ್ಕೊಡೋಕೆ ಈಸಿ ಆಗ್ತದಂತ ಒಂದು ಸ್ಪೂನಷ್ಟು ಹಾಕ್ತೀನಿ ನೋಡಿರಿ. ಒಂದು ಒಂದು ಸ್ಪೂನಿನ ಮೇಲೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸೊ ಈಗ ಮಾಡಿಟ್ಕೊಂಡಿದ್ವಲ್ಲ, ಎರಡು ಐಸ್ ಕ್ಯೂಬ್ ಹಾಕಿದೆ ನೋಡಿ, ಮಸ್ತಾಗಿ ರೆಡಿ ಆಯ್ತು. ಸ್ವಲ್ಪ ಮತ್ತು ಒಂದು ಸ್ವಲ್ಪ ನೀರು ಹಾಕೊಂಡು ಚಿಮುಕೋದ್ರೆ ಕಳಕಳ ಅಂತ ಕುದಿತೈತಿ ನೋಡಿ. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಸೊ ಈಗ ಇದನ್ನ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಈ ಕಡೆಗೆ ಇಡ್ತೀನಿ. ತಣ್ಣಗಾದ್ಮೇಲೆ ಸೋಸಿ ತೋರಿಸ್ತೀನಿ. ಜ್ಯೂಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ಬೇಕು, ನೋಡೋಣ. ಇದಂತೂ ಖರೆ ಹೇಳ್ಬೇಕಂದ್ರೆ ಭಾರಿ ಅಂದ್ರೆ ಭಾರಿ ಆಗೈತ್ರಿ. ಹೆಂಗತಿ ಸ್ವೀಟ್ಸ್ ಎಲ್ಲ ಇದೆ ನಮ್ಮದು. ಮಸ್ತ್ ಆಗೈತ್ರಿ ಇದು. ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ಆಗೈತೆ ಅನಿಸ್ತೈತಿ, ಆದ್ರೆ ನಮಗೆಲ್ಲ ಕರೆಕ್ಟ್ ಐತಿ. ಕೆಲವೊಬ್ರು ಸಕ್ಕರೆ ಜಾಸ್ತಿ ಕುಡಿಬೇಕಂದ್ರೆ ಬೇಕು ಅಂತಂದ್ರೆ ಒಂದು ಸ್ವಲ್ಪ ಹಾಕೋಬೋದು ಸಕ್ಕರೆ ಪುಡಿ ಇನ್ನೂ ಸ್ವಲ್ಪ. ಇಲ್ಲ ಅಂದ್ರೆ ಯಾಕಂದ್ರೆ ಗ್ಲುಕಾನ್ ಡಿ ಒಳಗೆ ನಾವು ಗ್ಲುಕಾನ್ ಡಿ ಹಾಕೇನಲ್ರಿ, ಅದ್ರೊಳಗೆ ಸಕ್ಕರೆ ಅಂಶ ಇದ್ದೇ ಇರ್ತೈತಿ. ಹೀಗಾಗಿ ನನಗೆ ಸಾಕು ಅನಿಸ್ತೈತಿ, ಬೇಕಂದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ ಎರಡು ಜ್ಯೂಸ್. ಇನ್ನು ಜ್ಯೂಸು ಮಾಡಿ ಟೇಸ್ಟ್ ನೋಡಿದ್ವಿ, ಎಲ್ಲ ಆತು. ಈಗ ಬೆಣ್ಣಿನ ಸೋಸಿ ಇಟ್ಕೋತೀನಿ ನೋಡ್ರಿ. ಇದು ಸಾರಿ ತುಪ್ಪ, ಬೆಣ್ಣೆ ಅಂತೀವಿ ನೋಡ್ರಿ ನಾವು. ಎಷ್ಟು ಬಂದತಿ ಅಂತ ತೋರಿಸ್ತೀನಿ ನಿಮಗೆ. ಅರ್ಧ ಕೆ ಜಿ ಅಂತೂ ಆರಾಮಾಗಿರ್ಬೇಕು ರೀ. ಅರ್ಧ ಕೆ ಜಿ ಅಂತೂ ಆಗೈತೆ ಆರಾಮಾಗಿ. ನಾವು ಹೆಂಗೆ ಪ್ಯಾಕೆಟ್ ಹಾಲು ತೊಗೊಳ್ಳಿ, ಗೌಳಿ ಹತ್ರ ತೊಗೊಳ್ಳಿ, ಇಷ್ಟಂತೂ ಇದ್ದೇ ಇರ್ತೈತೆ ನೋಡ್ರಿ ಹೊಲ್ಸು. ನಾವು ಕ್ಲೀನಾಗಿ ಸೋಸಿ ತಕ್ಕೊಂಡ್ವಿ ಅಂತಂದ್ರೆ ಎಷ್ಟು ತುಪ್ಪ ಆಗೈತೆ ನೋಡ್ರಿ. ಬಿಸಿ ಐತಿ, ಇನ್ನೂ ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ ಅದನ್ನ. ಆರಾಮಾಗೈತೆ ಅಂದ್ರೆ ಇಲ್ಲಿ ತಣ್ಣಗಾಗ್ತೈತಿ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.